ಈಗ ನಿಮ್ಮ ಜೀವನದ ವಿಷಯಕ್ಕೆ ಬರುವುದಾದರೆ, ನಿಮ್ಮ ಬಾಲ್ಯದ ಬಗ್ಗೆ, ನೀವು ಕಲಿತಂಥ ಶಾಲೆ ಬಗ್ಗೆ, ಹಾಗೆ ನಿಮ್ಮ ಮನೆಯ ವಾತಾವರಣದ ಬಗ್ಗೆ ಒಂದಿಷ್ಟು ಹೇಳ್ಬೋದು.
ನಮ್ಮ ಬಾಲ್ಯ ಅಂತ ಹೇಳಿದರೆ, ನಾನು ಮೈದಿದೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಮುಗಿಸಿದೆ.
ಹ್ಞೂ ಹ್ಞೂ
ಆಮೇಲೆ ಜೂನಿಯರ್ ಕಾಲೇಜ್ ಕೊಂಬೆಟ್ಟು, ಇಲ್ಲಿ ಹೈಸ್ಕೂಲು ಆಯಿತು.
ಹ್ಞೂ
ಹೈಸ್ಕೂಲು ಆಗುವಾಗ ನನ್ನ ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಯಿತು ಸ್ವಲ್ಪ, ಹಾಗಾಗಿ ಅದನ್ನಲ್ಲೇ ಸ್ಟಾಪ್ ಮಾಡಿ ಆಮೇಲೆ ನಾನು ಮಾಸ್ಟರ್ ಪ್ಲ್ಯಾನರಿ ಹಾಗೆ ಕೆಲಸಕ್ಕೆ ಸೇರಿಕೊಂಡೆ.
ಹ್ಞೂ ಹ್ಞೂ
ಈಗ 20 ವರ್ಷ ಆಯಿತು ಅಲ್ಲೇ ವರ್ಕ್ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ಒಂದು ದನಿಗಳು SK Anand sir ಅವರು ಒಳ್ಳೆ ಮನಸ್ಸು ಮಾಡಿ ನಮ್ಮಂಥವರಿಗೆ ಕೂಡ ಒಂದು ಕೆಲಸ ಕೊಟ್ಟಿದ್ದಾರೆ.
ಹೌದು, ನಿಜ ಅದು.
ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟಿಂದ ಆ ಕೆಲಸಗಳನ್ನು ಸಹ ಮಾಡ್ತಾ, ಮತ್ತು ಅದರ ಜೊತೆಗೆ ನನ್ನ ಕೆಲವೊಂದು ಬೇಸರಗಳನ್ನು ಕಳೀಲಿಕ್ಕೋಸ್ಕರ ಈ ಒಂದು ಶಿವಮಣಿ ಕಲಾ ಸಂಘದ ಮೂಲಕ ಇದರಲ್ಲಿ ಕೂಡ ಒಂದು ಕಾರ್ಯನಿರ್ವೃತ್ತ ಆಗಿದ್ದೇನೆ.
ಹ್ಞೂ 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 ಈ ಕಣ್ಣಿನ ಕೊರತೆ ಇದ್ದರೂ ಕೂಡ ಅಥವಾ ಕಾಣುವಂತಹ, ಅಂದರೆ ಕಣ್ಣಿನ ದೃಷ್ಟಿಯ ಕೊರತೆ ಅಂತ ಹೇಳ್ಬೋದು, ಅದಿದ್ದರೂ ಕೂಡ ನಿಮಗೆ ಅದು ಚಾಲೆಂಜಿಗೆ ಹೇಗೆ ಚಾಲೆಂಜಿಂಗ್ ಆಗಿರ್ತದೆ ಅಂತ.
ಅದೇ
ಯಾಕಂದರೆ ನಮಗೆ ಎಲ್ಲವೂ ಕಾಣ್ತದೆ, ನಾವು ಇದು ಮಾಡ್ತೇವೆ, ಆದರೆ ನಿಮಗೆ ಹೇಗೆ ಅದು ಚಾಲೆಂಜಿಂಗ್ ಆಗಿರ್ತದೆ ಅಂತ.
ನನಗೆ ಚಾಲೆಂಜಿಂಗ್ ಹಾಗೆ ಅಂತ ಹೇಳಿದರೆ ನಮ್ಮ
ಅದು ನೀವು ಬಹುಶಃ ಶಾಲೆ ದಿನಗಳಿಂದನೂ ಸವಾಲುಗಳಿರ್ಬೋದು ಬೇರೆ ಬೇರೆ, ಹೇಗಿತ್ತು ಅಂತ.
ಹೌದು ಹಾಗೆ ಅಂದರೆ ನನಗೆ ನೈಟ್ ಸ್ವಲ್ಪ ಕಷ್ಟ, ಒಬ್ಬರು ಬೇಕಾಗ್ತದೆ, ಮತ್ತು ಅಕ್ಷರಗಳು ಸ್ವಲ್ಪ ಕಾಣಿಸೋದಿಲ್ಲ.
ಹ್ಞೂ ಹ್ಞೂ
ಉಳಿದದ್ದು ಬಿಟ್ಟರೆ ಹೋಗುದು ಬರುವುದೆಲ್ಲ ದೇವರ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಮತ್ತು ನಮ್ಮ ಜೊತೆಗಿರುವವರು ಎಲ್ಲರೂ ಕೂಡ ಒಂದು ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಒಂದು ಸಪೋರ್ಟ್ ಮಾಡ್ತಾರೆ.
ಹ್ಞೂ
ನಾನೇನೊಂದು ಸಾಹಿತ್ಯ ಬರಿಬೇಕಂತ ಹೇಳಿದರೂ ಕೂಡ ನನಗೆ ಬರ್ಕೊಡೋರು ನನ್ನ ಜೊತೆಯವರು ಬರ್ಕೊಡ್ತಾರೆ, ಏನಾದಿದ್ದರೆ ಅವರು ಬರ್ಕೊಡ್ತಾರೆ.
ಹಾಂ
ನಾನು ಏನೇ ಹೇಳಿದರೂ ಕೂಡ ನಮ್ಮ ಒಟ್ಟಿಗಿರೋರು ಎಲ್ಲರೂ ಕೂಡ ಒಂದು ಸಹಕಾರ ಮಾಡ್ತಾರೆ.
ಹಾಂ
ನಮ್ಮ ಶಿವನಗೌಡ ಆಗಿರ್ಬೋದು, ಶ್ರೀಮಾನ್ ಗಟ್ಟೆ ಆಗಿರ್ಬೋದು, ಮತ್ತು ನಮ್ಮ ಈಗಿನ ಮಕ್ಕಳು ಕೂಡ ಒಳ್ಳೆ ಹುಷಾರಿದ್ದಾರೆ.
ಹಾಂ ಹ್ಞೂ
ನಾನು ಹೇಳಿದ್ದನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ.
ಹ್ಞೂ
ಹಾಗಾಗಿ ನನಗೆ ಅದು ಯಾವುದು ತೊಂದರೆ ಅಂತೆಲ್ಲ ಅನಿಸಲಿಲ್ಲ ಇಲ್ಲಿಯವರೆಗೆ.
ಅದು ಅನಿಸುವುದೇ ಇಲ್ಲ ಬಹುಶಃ.
ಇಲ್ಲ ಇಲ್ಲ,
ಅದು ಇನ್ನೊಂದು ವಿಷಯ ಅಂತಂತ ಹೇಳಿದರೆ, ಮಕ್ಕಳ ಜೊತೆ ಇರಬೇಕಾದ್ರೆ ಅದು ನಿಮಗೆ ಅದು ಮರ್ತು ಹೋಗ್ತದೆ ಅಂತ ನಿಮಗೆ.
ಖಂಡಿತವಾಗಿಯೂ ನಮ್ಮ ಮಕ್ಕಳ ಈ ಇದನ್ನೆಲ್ಲ ನೋಡುವಾಗ ಭಜನೆ ಆ್ಯಕ್ಟಿವಿಟೀಸ್ಗಳು ಮತ್ತು ಅವರು ಮಾತನಾಡುವ ರೀತಿಗಳು, ಅವರ ಆ್ಯಕ್ಟಿವಿಟಿಗಳು ಪ್ರತಿಯೊಂದು ಕೂಡ ಉಂಟಲ್ಲ, ನಮ್ಮನ್ನು ಖುಷಿಪಡಿಸ್ತದೆ, ನಮ್ಮನ್ನು ಯಾವುದೇ ಬೇಸರಗಳಲ್ಲಿ ಮುಳುಗದ ಹಾಗೆ ನೋಡಿಕೊಳ್ತದೆ.
ಹಾಂ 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 ಹ್ಞೂ
ಮತ್ತು ಮನೆಯವರು ಅಂತ ಹೇಳಿದರೆ ಮನೆಯಲ್ಲಿ ಕೂಡ ನಮ್ಮ ತಂದೆ ತಾಯಿಗಳು ಅವರ ಮಾತುಗಳು ನಮಗೆ ಒಂದು ಪ್ರೇರಣೆ ಅಂತ ಹೇಳ್ಬೋದು.
ಹ್ಞೂ
ಯಾವುದೇ ಒಂದು ವಿಷಯಕ್ಕೆ ಹೊಸ ಏನೋ ಕಾರ್ಯ ಮಾಡೋದಾದರೂ ಕೂಡ ಒಂದು ಸೂಚನೆ ಕೊಡ್ತಾರೆ ಮೊದಲೇ, ಈ ರೀತಿ ಹೋದರೆ ಈ ರೀತಿ ಆಗ್ತದೆ, ಈ ರೀತಿ ಹೋದರೆ ಈ ರೀತಿ ಆಗ್ತದೆ ಅಂತೇಳಿ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಸರಿ ಅಂತೇಳಿ ಅದನ್ನು ಸಹ ಸ್ವೀಕಾರ ಮಾಡಿಕೊಂಡು ನನ್ನ ಗುರುಗಳಿದ್ದಾರೆ ನಾರಾಯಣ ರೈ ಕುಕ್ಕೋಳಿ, ಮತ್ತು ನನ್ನ ವಿಮರ್ಶಕರು ಬರಿದ್ದಾರೆ ರಾಧಾಕೃಷ್ಣ ಭಟ್ ಅಂತೇಳಿ.
ಹ್ಞೂ ಹ್ಞೂ
ಅವರು ನನ್ನ ವಿಮರ್ಶಕರು, ಏನು ತಪ್ಪುಗಳಿದ್ರೂ ಕೂಡ ಅದನ್ನು ತಿದ್ದಿಕೊಡುವಂಥವರು. ಹಾಗಾಗಿ ಪ್ರತಿಯೊಂದು ಇದರಲ್ಲಿ ಕೂಡ ನಾನು ಮುಂದೆ ಬರ್ತಾ ಬಂದೆ.
ಹ್ಞೂ
ಮತ್ತು ಶ್ರೀಧರ್ ಪಡ್ನೂರ್ ಅಂತೇಳಿ ಅವರು ಕೂಡ ಒಳ್ಳೆ ನನಗೆ ಸಪೋರ್ಟ್ ಮಾಡ್ತಾರೆ, ಬ್ಯಾಕ್ ಸಪೋರ್ಟ್, ಇದೆಲ್ಲ ಬ್ಯಾಕ್ ಸಪೋರ್ಟಿಂದ ಇದ್ದಾರೆ.
ಹ್ಞೂ. ಬೇಕಪ್ಪ. ಹೌದು.
ಪ್ರತಿಯೊಂದು ವಿಷಯಗಳನ್ನು ಕೂಡ ನಾನು ಒಂದು ವಿಷಯ ಒಂದು ಹೆಜ್ಜೆ ಮುಂದಿಡಬೇಕಾದ್ರೆ ನಾಲ್ಕು ಜನರ ಹತ್ರ ಅದನ್ನು ಡಿಸ್ಕಷನ್ ಮಾಡಿ ಮುಂದೆ ಇಡುದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿಯವರೆಗೆ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿಕೊಂಡು ಬಂದಿದೆ.
ಹ್ಞೂ.
ಮತ್ತು ಅದೇ ರೀತಿಯಲ್ಲಿ ನನಗೆ ಮಕ್ಕಳನ್ನು ಬೆಳೆಸಲಿಕ್ಕೆ ಕೂಡ ಅವಕಾಶ ಆಗ್ತದೆ. ಈಗ kannada ಸಾಹಿತ್ಯ ಪರಿಷತ್ನವರು ಉಮೇಶ್ ನಾಯ್ಕ್ ಅವರು ಇರ್ಬೋದು, ಹಾಗೆ ಯುವಜನ ಒಕ್ಕೂಟದ ದಿನೇಶ್ ಸಾಲಿಯನ್ ಇರ್ಬೋದು, ಮತ್ತು ನಯನ ರೈ ಅವರು ನಮ್ಮ ಅಂಗವಿಕಲರ ಇದಕ್ಕೆ ಒಂದು ಸಹಾಯ ಮಾಡುವಂಥವರು, ME foundation Subrahmanya sir ಇರ್ಬೋದು, ಆಮೇಲೆ ಇನ್ನೂ ತುಂಬ ಜನ ಇದ್ದಾರೆ.
ಎಸ್ ನಾಯ್ಕ್. ಹ್ಞೂ
ಎಲ್ಲರೂ ಕೂಡ ನಮಗೊಂದು ಸಪೋರ್ಟಿವ್ ಆಗಿ ಇದ್ದಾರೆ. ಮತ್ತು ಮಕ್ಕಳಲ್ಲಿ ಕೆಲವೊಂದು ಈಗ ಶಿವಮಣಿ ಬಾಲ ಸಮಿತಿಗೆ ಪ್ರಶಸ್ತಿಗಳು ಘೋಷಣೆಯಾಗಿದೆ. ಮಕ್ಕಳಲ್ಲಿ ಹೊಸ ಹೊಸ ತನವನ್ನು ಭರಿಸುವಂಥದ್ದು, ಅವರಲ್ಲಿ ನಾಯಕತ್ವ ಕೊಡಿಸುವಂಥದ್ದು, ಉತ್ತಮ ಗುಣಗಳ ಜೊತೆಗೆ ಅವರಲ್ಲಿ ನಾಯಕತ್ವ, ಲೀಡರ್ಶಿಪ್, ಈಗಿನಿಂದಲೇ ಲೀಡರ್ಶಿಪ್ ಕೊಟ್ಟರೆ ಅವರು ಮುಂದೆ ಒಂದು ಒಳ್ಳೆ ರೀತಿಯಲ್ಲಿ ಬೆಳೀತಾರೆ ಅನ್ನೋ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ನಮ್ಮ ಶಿವಮಣಿ ಕಲಾ ಸಂಘದಲ್ಲಿ ಕಲಿಸುವಂಥದ್ದು. ಹಾಗೆ ಇದರಲ್ಲಿ ತುಂಬ ಆ್ಯಕ್ಟಿವಿಟಿ ಮಾಡುವಾಗ ಅವರು ತಪ್ಪು ದಾರಿಗೆ ಹೋಗದ ಹಾಗೆ ಇರ್ತದೆ.
ಹ್ಞೂ ಹ್ಞೂ.
ಈಗ ಕೆಲವು ಕಡೆ ಕೇಳ್ಬೋದು, ಮಕ್ಕಳು ಸ್ವಲ್ಪ ದೊಡ್ಡದಾದ ಮೇಲೆ ಕುಡಿತಕ್ಕೆ ಚಟಕ್ಕೆ ಬೀಳುವಂಥದ್ದು, ಅಥವಾ ಇನ್ನು ಗಾಂಜಾ ಡ್ರಗ್ಸ್ ಚಟಕ್ಕೆ ಬೀಳುವಂಥದ್ದು, ಅಥವಾ ಬೇರೆ ರೀತಿಯಲ್ಲಿ ಕೆಲವು ಚಟಗಳಿಗೆ ಬೀಳುವಂಥದ್ದು, ದುಶ್ಚಟಗಳಿಗೆ ಬೀಳುವಂಥದ್ದು.
ಹೌದು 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 ಹೌದು
ಈ PUC ಬರುವ ಕೂಡಲೇ ಸ್ಟಾರ್ಟ್ ಆಗ್ತದೆ ಇದಕ್ಕೆ.
ಹೌದು ಹೌದು. ಅದಕ್ಕೆಲ್ಲ ಬಹುಶಃ ಸ್ಟೆಪ್ಪಿಂಗ್ ಸ್ಟೋನ್ ನಾವು ಏನು ಹೈಸ್ಕೂಲಲ್ಲಿ ಕಲಿತು, ಏನು ಪ್ರೈಮರಿಯಲ್ಲಿ ಇರ್ತೇವೆ, ಅಂದರೆ ಏನು ಹೇಳ್ತೇವೆ, ಆ ಮಕ್ಕಳು ಗಿಡವಾಗಿರುವಾಗೆ ಅದಕ್ಕೆ ಒಂದು ಸರಿಯಾದ ರೂಪ ಕೊಟ್ಟರೆ ಬಹುಶಃ ಅದೇ ಅದನ್ನೇ ನೀವು ಮಾಡ್ತಾ ಇದ್ದೀರಿ.
ಹೌದು ಹೌದು. ಮತ್ತೆ ನಾವು ಮಾಡ್ತಾ ಇದ್ದೇವೆ. ಮತ್ತೊಂದೆಂದರೆ ಮಕ್ಕಳಿಂದ ಬೈಯುವುದರಲ್ಲಿ ಹೊಡೆಯುವುದರಲ್ಲಿ ಮಕ್ಕಳು ಬದಲಾವಣೆ ಆಗುವುದಿಲ್ಲ.
ಹೌದು.
ಅವರಿಗೆ ಬೈದಷ್ಟು ಹೊಡೆದಷ್ಟು ಅವರಿಗೆ ಮತ್ತೆ ಸಹ ಪ್ರೆಷರ್ ಜಾಸ್ತಿಯಾಗಿ ಅವರು ಅದನ್ನು ಜಾಸ್ತಿ ಮಾಡ್ತಾರೆ ಹೊರತು, ನಾವು ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಮಕ್ಕಳಾಗಿಯೇ ಇದ್ದುಕೊಂಡು ಮಕ್ಕಳಿಗೆ ಅದನ್ನು ತಿಳಿ ಹೇಳಿಕೊಂಡು ಅವರನ್ನು ಬದಲಾವಣೆ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ. ನಿಜ ನಿಜ.
ಆ ರೀತಿಯಾಗಿ ನನ್ನ ತಂಡದಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ಅಧ್ಯಕ್ಷರು ಈಗಿನ ಕಲಾವಿದ ಕೃಷ್ಣಪ್ಪ ಅವರು ಕೂಡ ತುಂಬ ಆ್ಯಕ್ಟಿವಿಟಿ, ಒಳ್ಳೆ ಮಕ್ಕಳಿಗೆ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ
ಹಾಗಾಗಿ ಎಲ್ಲರ ಒಂದು ಸಹಕಾರ ಮತ್ತು ಮನೆಯವರ ಸಹ ಒಂದು ಸಹಕಾರದಿಂದ ಎಲ್ಲ ಪೋಷಕರು ಕೂಡ ತುಂಬ ಸಹಕಾರ ಮಾಡ್ತಾರೆ.
ಹ್ಞೂ
ಇದೆಲ್ಲ ಸಹಕಾರಗಳಿಂದ ನಾವು ಬೆಳೆಸ್ತಾ ಬಂದಿದ್ದೇವೆ.
ಹ್ಞೂ ಹ್ಞೂ. ಹಾಗೆ ಈ ಅದೇ ಮಕ್ಕಳನ್ನು ಭಜನೆಗೆ ರೆಡಿ ಮಾಡುವಂಥದ್ದು, ಅದರ ಬಗ್ಗೆ ಒಂದಿಷ್ಟು ಹೇಳ್ಬೋದಾ?
ಮಕ್ಕಳನ್ನು ಭಜನೆಗೆ ರೆಡಿ ಮಾಡುವಂಥದ್ದು ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಖಾಲಿ ಭಜನೆ ಅಂತ ಹೇಳಿದರೆ ಮಕ್ಕಳು ಬರೋದಿಲ್ಲ.
ಹ್ಞೂ ಹ್ಞೂ
ಭಜನೆನ ಅಂತ ಕೇಳ್ತಾರೆ. ಒಂದು ಭಜನೆ ಈಗ ಡ್ಯಾನ್ಸ್ಗೆ ಆದರೂ ಸಹ ಅಷ್ಟೇ, ಭರತನಾಟ್ಯ ಅಂತ ಹೇಳುವಾಗ ಮುಖ ಆಚೆ ಮಾಡ್ತಾರೆ ಅಂತ ಕಾಲ, ಡಿಸ್ಕೋ ಆದರೆ ಬೇಗ ಬರ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಮಕ್ಕಳಲ್ಲಿ ಇಂಟ್ರೆಸ್ಟ್ ಕೊಡಬೇಕಂತ ಹೇಳಿದರೆ ಆ ಭಜನೆ ಹೇಳುವಾಗ ಒಂದೊಂದು ಲೈನ್ ನಾವು ಕಲಿಸುವಾಗ ಅದರೊಳಗಿನ ಅರ್ಥಗಳನ್ನು ಹೇಳಬೇಕು.
ಹ್ಞೂ ಹ್ಞೂ
ಆ ಅರ್ಥಗಳು ಹೇಳಿದಾಗ ಮಕ್ಕಳಿಗೊಂದು ಕತೆ ಹೇಳಿದ ಹಾಗೆ ಆಗ್ತದೆ, ಅವರಿಗೆ ಮತ್ತೆ ಇಂಟ್ರೆಸ್ಟ್ ಬರ್ತದೆ.
ಹ್ಞೂ
ನಾನು ಅದೇ ರೀತಿಯಲ್ಲಿ ಮಕ್ಕಳಲ್ಲಿ ಪ್ರತಿ ಒಂದೊಂದು ಲೈನಿಗೂ ಕೂಡ ಅರ್ಥಗಳನ್ನು ಕತೆಗಳನ್ನು ಹೇಳಿಕೊಂಡು ಮಕ್ಕಳನ್ನು ಒಟ್ಟು ಸೇರಿಸಿದ್ದೇನೆ.
ಹ್ಞೂ
ಹಾಗೆ ಮಕ್ಕಳಿಗೆ ತುಂಬ ಇಂಟ್ರೆಸ್ಟೆಡ್ ಆಗಿ ಕಲಿತಾರೆ.
ಹ್ಞೂ
ನಾನು ಫಸ್ಟಿಗೆ ಸೀದಾ ಕಲಿಸ್ತಿದ್ದೆ, ಆಗ ಮಕ್ಕಳು ಸ್ವಲ್ಪ ನಿದ್ರೆ ಮಾಡುವಂಥದ್ದು ಇದೆಲ್ಲ ಮಾಡಿ.
ಹ್ಮ್ ಹ್ಮ್.
ಈ ಕತೆ ಹೇಳಿದ ಮೇಲೆ ಮಕ್ಕಳು ತುಂಬ ಇಂಟ್ರೆಸ್ಟಲ್ಲಿ ಖುಷಿ ಆಗ್ತದೆ.
ಅರ್ಥ ಆದರೆ ಇನ್ನೂ ಖುಷಿ ಅಂತ ಹಾಡಲಿಕ್ಕೆ.
ಹಾಗಾಗಿ ಆ ರೀತಿಯಾಗಿ ಕಲಿತಾ ಬಂದರು ಮಕ್ಕಳು, ತುಂಬ ಇಂಟ್ರೆಸ್ಟಲ್ಲಿ ಕಲಿತಾ ಬಂದರು. ಎಲ್ಲದರಲ್ಲಿ ಕೂಡ ಈಗ ಮಕ್ಕಳೇ ಒಳ್ಳೆಯ ಭಜನೆ ಹಾಡುವಂಥವರು ಆಗಿದ್ದಾರೆ, ತುಂಬ ಖುಷಿ.
ಹ್ಮ್. ಈ ಕಲಾ ಸಂಘವನ್ನು ಮುಂದಿನ ಯೋಜನೆಗಳು ಈ ಕಲಾ ಸಂಘದ್ದು, ಹಾಗೆ ಬಂದಂಥ ಪ್ರಶಸ್ತಿಗಳ ಬಗ್ಗೆ ಹೇಳುವುದಿದ್ರೆ.
ಈಗ ನಮ್ಮ ಶಿವಮಣಿ ಕಲಾ ಸಂಘಕ್ಕೆ ನನಗೀಗ ಫಸ್ಟ್ ಆಫ್ ಆಲ್ ಫಸ್ಟ್ ಡೇನೇ ಒಂದು ಸನ್ಮಾನ ಆದ ನಂತರ ಮತ್ತು ತುಂಬ ಈ ಸಾಂಗ್ ರೈಟಿಂಗು ಅದಕ್ಕೆ ಎಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು 10ಕ್ಕಿಂತ ಜಾಸ್ತಿ ಸನ್ಮಾನಗಳಾಯಿತು.
ಹ್ಮ್
ಆಮೇಲೆ ರೋಟರಿ ಕ್ಲಬ್ ಯುವ ಮತ್ತು kannada ಸಾಹಿತ್ಯ ಪರಿಷತ್ನವರು ದಿವ್ಯಾಂಗ ಸಾಧಕ ಪ್ರಶಸ್ತಿ ಕೊಟ್ಟು ಗೌರವಿಸಿದರು.
ಹ್ಮ್ ಹ್ಮ್
ತಾಲೂಕು ಯುವಜನ ಒಕ್ಕೂಟ ಮತ್ತು ಕ್ರೀಡಾ ಇಲಾಖೆಯವರು ಸೇರಿ ತಾಲೂಕು ಯುವ ಪ್ರಶಸ್ತಿ, ಯುವ ಸಾಧಕ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಮಕ್ಕಳಿಗೆ ಸಹ ತುಂಬ ಪ್ರಶಸ್ತಿಗಳು ಬಂದಿದೆ.
ಹ್ಮ್
ಮತ್ತು ಇನ್ನು ಮುಂದೆ ಏನಂತ ಹೇಳಿದರೆ, ನಮ್ಮಲ್ಲಿ ಈಗ ಎಲ್ಲ ಪ್ರತಿಯೊಂದು ಆ್ಯಕ್ಟಿವಿಟೀಸ್ಗಳನ್ನು ಸಹ ನಾವು ಮಾಡ್ತಾ ಇದ್ದೇವೆ.
ಹ್ಮ್
ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು.
ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ಸಹ ತಯಾರಾಗಿದ್ದೇವೆ. ಅದಕ್ಕೆ ಸಹ ಬೇರೆ ಬೇರೆ ಒಳ್ಳೆಯ ಸಿಂಗರ್ಗಳನ್ನೆಲ್ಲ ನಾವು ಸೆಟ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಶಿವಮಣಿ ಸ್ಟಾರ್ ಮೆಲೋಡಿಸ್ ಅಂತ ಹೇಳುವಂಥದ್ದು ನಮ್ಮ ಸಂಗೀತ ರಸಮಂಜರಿ ಟೀಮು.
ಹ್ಮ್.
ಆಮೇಲೆ ಡ್ಯಾನ್ಸಿಗೆ ಇರ್ತದೆ ಹೋಗ್ತೇವೆ.
ಕರೆದ್ರೆ ಹೋಗ್ತೀರಾ ಕಾರ್ಯಕ್ರಮ ಕೊಡಲಿಕ್ಕೆ? ಹ್ಮ್
ಆಮೇಲೆ ಶಿವಮಣಿ ಕಲಾರಂಗ ಅಂತ ಹೇಳುವ ಒಂದು ಅಂಕಣವನ್ನು ಮಾಡಿದ್ದೇನೆ ನಾನು.
ಹ್ಮ್.
ಇದೇನಂತ ಹೇಳಿದರೆ, ನಾವು ಡ್ಯಾನ್ಸ್ ಇದೆಲ್ಲ ಸ್ಟೇಜಲ್ಲಿ ಮಾಡ್ಬೋದು, ಆದರೆ ಚಿತ್ರಕಲೆ, ಕವನ ಮತ್ತು ಕತೆಗಳು ಇದೆಲ್ಲ ಮಕ್ಕಳಲ್ಲಿ ಅದಕ್ಕೊಂದು ವೇದಿಕೆ ಬೇಕು.
ಅದಕ್ಕೂ ಒಂದು ವೇದಿಕೆ ಬೇಕು.
ಮಕ್ಕಳಿಗೆ ಕೂಡ ಇದರಲ್ಲಿ ಕೂಡ ಆಸಕ್ತಿ ತರಿಸಲಿಕ್ಕೋಸ್ಕರ ಈ ಒಂದು ಅಂಕಣವನ್ನು ಮಾಡಿದ್ದೇನೆ. ಈಗಾಗಲೇ 10-11 ಎಪಿಸೋಡ್ ಸಂಚಿಕೆ ಆಗಿದೆ. ಆ ಸಂಚಿಕೆಗಳು ತುಂಬ ಯಶಸ್ವಿಯಿಂದ ಸಾಗ್ತಾ ಇದೆ. ಅದರಲ್ಲಿ ಈಗ ಡಿಂಗನ ಕಥೆಯನ್ನು ಕೂಡ ಪ್ರಸ್ತುತ ಮಾಡ್ತಾ ಇದ್ದೇನೆ, ತುಂಬ ರೀಚ್ ಆಗ್ತಾ ಇದೆ.
ಹ್ಮ್.
ಹಾಗಾಗಿ ಇನ್ನು ಮುಂದೆ ಕೂಡ ಯಾರಿಗಾದರೂ ಈಗ ಯಾರಿಗೆ ಬೇಕಾದರೂ ಕಳಿಸ್ಬೋದು. ನಮ್ಮಲ್ಲಿ ಕತೆ ಕವನಗಳು ಬರೆಯುವಂಥದ್ದು ನನ್ನ ನಂಬರಿಗೆ ಕಳಿಸಿದರೆ ಅದನ್ನು ಪ್ರಕಟ ಮಾಡ್ತೇನೆ.
ಖಂಡಿತ.
ಹಾಗಾಗಿ ಅದರಲ್ಲಿ ಕೂಡ ಒಂದು ವೇದಿಕೆ ಆಯಿತು, ಮತ್ತು ಭಜನಾ ತಂಡ ಆಯಿತು.
ಹ್ಮ್ ಹ್ಮ್.
ಈಗ ಎಲ್ಲದರಲ್ಲಿಯೂ ಇನ್ವಾಲ್ವ್ ಆಗಿದ್ದೇವೆ.
ಹಾಗೆ.
ಇನ್ನು ಮುಂದೆ ಹೇಗೆ ಅಂತ ಹೇಳಿದರೆ, ಶಿವಮಣಿಯಲ್ಲಿ ಇನ್ನಷ್ಟು ಮಕ್ಕಳು ಬೆಳೆದು, ಮಕ್ಕಳು ಮಾತ್ರ ಅಲ್ಲ, ಹಿರಿಯ ಕಲಾವಿದರು ಕೂಡ ಇದ್ದಾರೆ ನಮ್ಮ ಜೊತೆ.
ಹ್ಮ್ ಹ್ಮ್
ಹಾಗೆ ನಾವು ಟೋಟಲ್ ಒಂದು 30-40 ಜನ ಟೋಟಲ್ ಆಗಿ ಇದ್ದೇವೆ ಎಲ್ಲದರ ಒಟ್ಟಿಗೆ.
ಹ್ಮ್.
ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು, ಮತ್ತು ಇನ್ನು ಕೂಡ ಏನಂತ ಹೇಳಿದರೆ ಇನ್ನಷ್ಟು ಸ್ವಲ್ಪ ಬೆಳವಣಿಗೆಯಾಗಿ ನಮ್ಮ ಸಂಘದ ಮುಖಾಂತರ ಮಕ್ಕಳು ಬೆಳೆದು ಒಂದು ಒಳ್ಳೆಯ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಗುರುತಿಸಬೇಕು ಅಂತ ಹೇಳುವಂಥದ್ದು ನನಗೆ ತುಂಬ ಒಂದು ಆಸೆ.
ಬಹುಶಃ ನಿಮ್ಮನ್ನು ನೋಡುವಾಗ ನಮಗೂ ಕೂಡ ಒಂದು inspiration ಸಿಗ್ತಾ ಇದೆ. ಯಾಕಂತೇಳಿದರೆ ನಾವು ಏನಂತೇಳಿದರೆ ಎಲ್ಲೋ ಒಂದು ಕಡೆ ಎಷ್ಟೋ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸ್ವಾರ್ಥದಲ್ಲೇ ಬದುಕಿ ಬಿಡ್ತೇವೆ. ಆದರೆ ಸಣ್ಣ ಪುಟ್ಟ ಸಹಾಯವನ್ನು ಮಾಡೋದಾಗಿರ್ಬೋದು, ಅಥವಾ ನಮ್ಮ ಸುತ್ತಮುತ್ತಲೇ ಇಂತಹ ವ್ಯವಸ್ಥೆಯನ್ನು ಮಾಡೋದು, ಮಕ್ಕಳಿಗೆ ವೇದಿಕೆಯನ್ನು ಕಲ್ಪಿಸೋದು, ಇಂಥದ್ದು ಮಾಡಿದಾಗ ಬಹುಶಃ ಇನ್ನಷ್ಟು ಏನು ಹೇಳೋದು, ಒಂದು ಸಮಾಜ ಮುಂದುವರಿಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಹೌದು ಹೌದು. ಮತ್ತು ನಮ್ಮಲ್ಲಿ ಫೀಸ್ ಕೂಡ ಕಡಿಮೆ.
ಹಾಂ
ಫಸ್ಟ್ ಸ್ಟಾರ್ಟಿಂಗ್ 250 ರೂಪಾಯಿ ತಗೊಂಡ್ರೆ ಮತ್ತು ಯಾವುದೇ ಫೀಸ್ ಇಲ್ಲ, ಉಚಿತವಾಗಿ ಮಕ್ಕಳನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದು ಅದೆಲ್ಲ.
ಹಾಂ
ಮತ್ತು ಅವರಿಗೆ ಆಸಕ್ತಿ ಇದ್ದರೆ ಮನೆಯವರು ಕೊಟ್ಟದ್ದು ನಮಗೆ ಕಾಸ್ಟ್ಯೂಮಿಗೆ ಎಲ್ಲ ಆಗ್ತದೆ.
ಹಾಂ ಹಾಂ
ಮತ್ತು ಯಾರು ದಾನಿಗಳ ಸಹಕಾರದಿಂದ ನಮ್ಮ ತಂಡವನ್ನು ನಡೆಸ್ತಾ ಇದ್ದೇವೆ.
ಇದು ನಡೀತಾ ಇರುವಂಥದ್ದು. ಕೊನೆಯದಾಗಿ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ?
ವೀಕ್ಷಕರಿಗೆ ಏನಂತ ಏನು ಹೇಳುವುದಂತ ಹೇಳಿದರೆ, ನಮ್ಮ ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ಕಲೆಗಳಿದೆ, ಪ್ರತಿಭೆ ಇದೆ. ಆ ಪ್ರತಿಭೆಯಲ್ಲಿ ನಾವು ಅವರಿಗೆ ಆಸಕ್ತಿ ಇರುವುದನ್ನು ನಾವು ಹೊರಗೆ ತರಬೇಕು. ಮತ್ತು ಮಾನವೀಯ ಮೌಲ್ಯತೆಗಳನ್ನು ಸಮಾಜದಲ್ಲಿ ನಾವು ಬೆಳೆಸಿಕೊಳ್ಬೇಕು. ಮತ್ತು ನಮ್ಮಲ್ಲಿ ಶಿಸ್ತುಗಳನ್ನು ಬೆಳೆಸಿಕೊಳ್ಬೇಕು. ಮತ್ತು ನಾವು ಪ್ರಾಮಾಣಿಕತೆಯನ್ನು ಸಹ ಬೆಳೆಸಿಕೊಳ್ಬೇಕು. ಇದು ಎಲ್ಲ ಒಂದು ಸಂಘಟನೆಯಿಂದ ಸಾಧ್ಯ ಉಂಟು. ಅದು ಯಾವ ಸಂಘಟನೆ, ನಾವು ಎಲ್ಲಿ ಸೇರ್ತೇವೆ ಅನ್ನೋದು ಇಂಪಾರ್ಟೆಂಟ್ ಆಗಿರ್ತದೆ. ನಾವು ಒಳ್ಳೆಯ ಸಂಘಟನೆಯಲ್ಲಿದ್ದರೆ ನಾವು ಒಳ್ಳೆಯ ಉತ್ತಮ ವ್ಯಕ್ತಿಗಳಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದು ನಾನು ಕಂಡುಕೊಂಡಂತಹ ಸತ್ಯ. ಈಗ ನಾನು ಕೂಡ ಹಾಗೆ, ನಾನು ಒಳ್ಳೊಳ್ಳೆಯ ಗುರುಗಳು ಸಿಕ್ಕಿದ್ದಾರೆ, ವಿಮರ್ಶಕರು ಸಿಕ್ಕಿದ್ದಾರೆ, ಸಹಕಾರ ಮಾಡುವಂಥವರು ಸಿಕ್ಕಿದ್ದಾರೆ. ಆದ ಕಾರಣ ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಇದೆ ನಮ್ಮ ತಂಡ. ಇಲ್ಲಿಯವರೆಗೂ ಕೂಡ ಯಾವುದೇ ಕಪ್ಪು ಚುಕ್ಕೆ ಇಲ್ಲ. 8 ವರ್ಷಗಳಿಂದ ಇಲ್ಲಿಯವರೆಗೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡೀತಾ ಇದೆ. ಇದು ನಮಗೆ ಒಂದು ಪ್ರೇರಣೆ. ಇದಕ್ಕೆ ನಮ್ಮ ಎಲ್ಲ ಕಲಾಭಿಮಾನಿಗಳು ಕೂಡ ನಮಗೊಂದು ಮುಖ್ಯ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂತ ಹೇಳಿದರೆ ಕಲಾಭಿಮಾನಿಗಳಿಲ್ಲದೆ ನಮಗೆ ಸಾಧ್ಯ ಇಲ್ಲ.
ಕಲಾತಂಡ ನಡೀಲಿಕ್ಕೆ ಸಾಧ್ಯ ಇಲ್ಲ, ವೀಕ್ಷಕರು ಮುಖ್ಯ.
ಈಗ ಮಾತೃ ದೇವೋಭವ ಅಂತ ಹೇಳ್ಬೋದು, ಪಿತೃದೇವೋಭವ ಅಂತ ಹೇಳ್ಬೋದು, ಹಾಗೆ ಆಚಾರ್ಯ ದೇವೋಭವ ಅಂತ ಹೇಳ್ಬೋದು, ಹಾಗೆ ಕೆಲಸ ಕೊಟ್ಟ ದನಿಯನ್ನು ಸಹ ದೇವೋಭವ ಅಂತ ಹೇಳ್ಬೋದು. ಕಲಾವಿದನಿಗೆ ಕಲಾಭಿಮಾನಿಗಳೇ ದೇವರು.
ಹೌದು.
ಹಾಗಾಗಿ ನಾವು ಏನು ತಿಳಿದ್ರೆ ಎಲ್ಲರನ್ನು ಬೆಳೆಸುವ, ನಾವು ಬೆಳೆಯುವುದರ ಜೊತೆಗೆ ಮತ್ತೊಬ್ಬರನ್ನು ಬೆಳೆಸುವ ಗುಣ ಇದ್ದರೆ ಒಬ್ಬ ಸಾಧಕನಾಗಲಿಕ್ಕೆ ಸ್ಫೂರ್ತಿ ಆಗ್ತದೆ ಅಂತ ನನ್ನ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಹುಶಃ ಇಷ್ಟೊತ್ತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಹಾಗೆ ಶಿವಮಣಿ ಕಲಾ ತಂಡ ಅಂತ ಹೇಳುವಂಥದ್ದು ಒಂದು ಪ್ರೇರಣೆಯನ್ನು ನೀಡುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನೋಡುವಾಗ ನಿಮಗಂತೂ ಗೊತ್ತೇ ಆಗೋದಿಲ್ಲ ಇವರಿಗೆ ಈ ರೀತಿ ಕೊರತೆ ಇರ್ಬೋದು ಅಥವಾ ಪ್ರಾಬ್ಲಮ್ ಇರ್ಬೋದು, ಏನು ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದರೆ ಅದನ್ನೆಲ್ಲ ಮರೆಯುವಂತಹ ಕೆಲಸವನ್ನು ಅವರು ಮಕ್ಕಳಿಗೆ ವೇದಿಕೆ ಕಲ್ಪಿಸುವ ಮೂಲಕ, ಮಕ್ಕಳನ್ನು ಒಂದು ಸಮಾಜದ ಮುಂದೆ ನಿಲ್ಲಿಸುವ ಮೂಲಕ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಲಿಸುವ ಮೂಲಕ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಭಾರತವಾಣಿಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ನಿಮ್ಮೆಲ್ಲರ ಸಹಕಾರ ಇವರ ಟೀಮಿಗೆ ಇರಲಿ. ಹಾಗೆ ನಿಮ್ಮ ಊರುಗಳಲ್ಲಾಗಿರ್ಬೋದು, ಗ್ರಾಮಗಳಲ್ಲಾಗಿದ್ದು ಇರ್ಬೋದು, ಕಾರ್ಯಕ್ರಮ ಬೇಕಾದರೂ ಕೂಡ ಇವರನ್ನು ಸಂಪರ್ಕಿಸ್ಬೋದು. ಯಾವುದೇ ರೀತಿಯ ಸಂಗೀತ ರಸಮಂಜರಿ ಆಗಿರ್ಬೋದು, ಅಥವಾ ಮಕ್ಕಳ ಕಾರ್ಯಕ್ರಮ ಆಗಿರ್ಬೋದು, ಇಂಥ ಡ್ಯಾನ್ಸ್ ಆಗಿರ್ಬೋದು, ಇಂಥ ಕಾರ್ಯಕ್ರಮಗಳು ಬೇಕಾದರೂ ಸಂಪರ್ಕಿಸ್ಬೋದು.
ಡ್ಯಾನ್ಸ್.
ಅದರಿಂದಾಗಿ ಒಂದಷ್ಟು ವೇದಿಕೆಗಳು ಸಿಗ್ತದೆ, ಹಾಗೆ ಮಕ್ಕಳಿಗೂ ಕೂಡ ಸಹಾಯ ಆಗ್ತದೆ ಅಂತ ಹೇಳ್ಬೋದು. ಧನ್ಯವಾದಗಳು ಸರ್.
ನಿಮಗೆ ಕೂಡ Bharathavani ಯೂಟ್ಯೂಬ್ ಚಾನಲ್ನವರಿಗೆ ನಾವು ಶಿವಮಣಿ ಕಲಾ ಸಂಘದ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಯಾಕೆಂತೇಳಿದರೆ ನಾವು ವೀಕ್ಷಣೆ ಮಾಡುವಾಗ ಈ ವೇದಿಕೆ Bharathavani ಅಂತ ಹೇಳುವಂಥ ಒಂದು ಒಳ್ಳೆಯ ವೇದಿಕೆ, ಮನಸ್ಸನ್ನು ಮುಟ್ಟುವಂತಹ, ಸಜ್ಜನಿಕೆಯನ್ನು ಮೂಡಿಸುವಂತಹ ಮತ್ತು ಒಳ್ಳೆಯ ವಿಷಯಗಳನ್ನು ಪ್ರಸ್ತುತಪಡಿಸುವಂತಹ ನಮ್ಮ ಪ್ರಣವ್ ಭಟ್ ಸರ್ ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಹಾಗೆ ನಾವು ಈ ವಿಡಿಯೋವನ್ನು ನೋಡುವಂತಹ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯ ಅಂಶವನ್ನು ಪಡೀತಾರೆ. ತುಂಬ ತುಂಬ ಸಾಧಕರ ಜೀವನ ಚರಿತ್ರೆಯನ್ನು ಕೇಳುವಾಗ ಅವರಲ್ಲಿಯೂ ಕೂಡ ಒಂದು ಪ್ರೇರಣೆ ಆಗ್ತದೆ. ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಪ್ರಣವ್ ಭಟ್ ಸರ್ ಅವರು. ಎಲ್ಲರೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ನೀವು ತುಂಬ ಜನರಿಗೆ ಇದನ್ನು ರೀಚ್ ಮಾಡುವಂತಹ ದೊಡ್ಡ ಮನಸ್ಸು ನಮ್ಮ ವ್ಯೂವರ್ಸ್ಗಳಿಗೆ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮಸ್ಕಾರ ಸರ್, ಧನ್ಯವಾದ.